ನರೇಗಾ ಯೋಜನೆಯಡಿ ಕನಿಷ್ಠ ಕೂಲಿ ಸಿಗ್ತಾ ಇತ್ತು. ಈಗ ಬೌಂಡೆಡ್ ಲೇಬರ್ಗಳಾಗಿ ಕೆಲಸ ಮಾಡಬೇಕು. ಬಿಜೆಪಿ ವಿರುದ್ಧ ಸಚಿವ Eshwar Khandre ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಯೋಜನೆಯಲ್ಲಿ ಬದಲಾವಣೆ ಹಿನ್ನೆಲೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಗ್ರಾಮೀಣ ಭಾಗದ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಈಗ ಬೌಂಡೆಡ್ ಲೇಬರ್ಗಳಾಗಿ ಕೆಲಸ ಮಾಡಬೇಕು. ಬಿಜೆಪಿ ವಿರುದ್ಧ ಸಚಿವ Eshwar Khandre ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ರಾಮೀಣ ಭಾಗದ ಜನರಿಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕಾಗಿ ಸದನವನ್ನ ಕರೆದಿದ್ದೇವೆ ಅಂತ ಹೇಳಿ Eshwar Khandre ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚರ್ಚೆಯಲ್ಲಿದೆ. ಇವತ್ತು ಏನು ಎರಡು ಸಾವಿರ ಐದರಲ್ಲಿ ಶ್ರೀಮತಿ Sonia Gandhi ಸಾನ್ನಿಧ್ಯದಲ್ಲಿ, ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ರವರು ಏನು ನರೇಗಾ ಮನ್ರೇಗಾ ಕಾರ್ಯಕ್ರಮ ಜಾರಿಗೆ ತಂದಿದ್ದ ಕಾರಣ ಇವತ್ತು ಗ್ರಾಮೀಣ ಭಾಗದಲ್ಲಿ ಲಕ್ಷಾಂತರ ಇವತ್ತು ಆಸ್ತಿಗಳು ಸೃಷ್ಟಿಯಾಗಿದ್ದಾವೆ. ನಿರುದ್ಯೋಗದ ಸಮಸ್ಯೆ ಕಡಿಮೆ ಆಗಿದೆ. ಹಣದ ಹರಿವು ಗ್ರಾಮೀಣ ಭಾಗದ ಜನರಲ್ಲಿ ಅವರ ಕೈಯಲ್ಲಿ ಇದ್ದುದರಿಂದ ಆರ್ಥಿಕ ಅಭಿವೃದ್ಧಿ ಆಗಿದೆ. ಇದು ನರೇಗಾ ಇವತ್ತು ರಿಪೀಲ್ ಮಾಡೋದ್ರಿಂದ, ಇದು ಇವತ್ತು ಸ್ಥಗಿತಗೊಳಿಸುವುದರಿಂದ ಆರ್ಥಿಕತೆಗೆ, ಗ್ರಾಮೀಣ ಜನರಿಗೆ ಬಹಳಷ್ಟು ದೊಡ್ಡ ಮಟ್ಟದ ಅನ್ಯಾಯ ಆಗ್ತದೆ, ಅವರಿಗೆ ದ್ರೋಹ ಆಗ್ತದೆ. ಇವತ್ತು ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಗ್ತದೆ. ಕನಿಷ್ಠ ಅವ್ರಿಗೆ ಏನು ಕೂಲಿ ಸಿಗ್ತಾ ಇತ್ತು, ಕೂಲಿನೂ ಸಿಗೋದಿಲ್ಲ. ಇವತ್ತು ಅವರೆಲ್ಲ ಬಾಂಡೆಡ್ ಲೇಬರ್ ಥರ ಕೆಲಸ ಮಾಡಬೇಕಾಗ್ತದೆ. ಇದರಿಂದ ಬಡತನ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥವ್ರ ಸಂಖ್ಯೆ ಜಾಸ್ತಿ ಆಗ್ತದೆ. ಇದು ಸಮಾಜಕ್ಕೆ, ದೇಶಕ್ಕೆ ಒಳಿತಾಗಿದ್ದಂಥದ್ದು ಅಲ್ಲ. ಇದನ್ನು ಮರುಜಾರಿಗೊಳಿಸಬೇಕು ಅನ್ನುವಂಥ ಏನು ಒತ್ತಾಯ ಇದೆ, ಆ ಒತ್ತಾಯಕ್ಕಾಗಿ ಹೋರಾಟ ಮಾಡ್ತೇವೆ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ನರೇಗಾ ವಿಚಾರ ಚರ್ಚೆಯಲ್ಲಿದೆ. ಇವತ್ತು ಏನು ಎರಡು ಸಾವಿರ ಐದರಲ್ಲಿ ಶ್ರೀಮತಿ